Karnataka ರಾಜ್ಯದ ಕೆ.ಪಿ.ಸಿ.ಸಿ ಮಹಿಳಾ ಅಧ್ಯಕ್ಷ ಯಾರಾಗಬೇಕು? ಇದೊಂದು ಬಹಳಷ್ಟು ಸುದ್ದಿ ಓಡಾಡಕತ್ತೈತಿ. ಯಾಕಂದ್ರೆ Karnataka ರಾಜ್ಯದಲ್ಲಿ ಇವತ್ತು ಸರ್ಕಾರ ಬಂದಿದ್ದನೇ ಮಹಿಳೆಯರಿಂದ. ಯಾಕೆ ಮಹಿಳೆಯರಿಂದ ಬಂತು ಅಂತಿರ್ಬೇಕು ನೀವು, ಕಾಕ ಇದೇನು ಹೇಳಾಕತ್ತಿ ಅಂತ ಹೇಳಿ. ಈಗ ರಾಜ್ಯಕ್ಕೆ ಗ್ಯಾರಂಟಿ ಮುಖಾಂತರ ಮಹಿಳೆಯರು ಸಾಕಷ್ಟು ಜನ ನಂಬರ್ ಹಚ್ಚಿ ಓಟ್ ಹಾಕಿದರು. Karnataka ರಾಜ್ಯದಲ್ಲಿ ಇವತ್ತು 136 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಇದೇ ಮಹಿಳೆಯರೇ ಕಾರಣ. ಈ ಮಹಿಳೆಯರನ್ನ ಈಗ ಗುರ್ತಾ ಮಾಡ್ಕೊಂಡು Karnataka ರಾಜ್ಯದ ಕೆ.ಪಿ.ಸಿ.ಸಿ ಅಧ್ಯಕ್ಷರನ್ನಾಗಿ ಮಹಿಳಾ ಅಧ್ಯಕ್ಷರನ್ನ ಯಾರು ಮಾಡಬೇಕು, ಯಾರನ್ನ ಮಾಡ್ಬೇಕನ್ನೋದು ಯಾಕೆ ಗ್ರಹಣ ಮೂಡೈತ್ರಿ ಈ ಕಾಂಗ್ರೆಸ್ ಲೀಡರ್ಗಳಿಗೆ? Karnataka ರಾಜ್ಯದ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ದೆಹಲಿಯ ಮಹಿಳಾ ರಾಷ್ಟ್ರೀಯ ಅಧ್ಯಕ್ಷರಿಗೆ ಗುರ್ತಾಗೋದಿಲ್ಲೇನ್ರಿ? ಇಲ್ಲಿ ಯಾರು ವೈರಲ್ ಅದಾರ? 224 ಕ್ಷೇತ್ರಗಳಲ್ಲಿ ಯಾರು ಪ್ರಚಾರ ಅದಾರ? ಎಲ್ಲೆಲ್ಲಿಂದೋ ಬಂದು ವಾಮ ಮಾರ್ಗದಿಂದ ಯಾರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ರೆ 4 ಸೀಟ್ ಬರುವುದಿಲ್ಲ, ಅವರು ಒಂದೇ ಜಿಲ್ಲೆಗೆ ಸೀಮಿತ ಪ್ರಚಾರದಾರ. ಆದರೆ 224 ಕ್ಷೇತ್ರಗಳಲ್ಲಿ ಎಲ್ಲಿ ಹೋದಲ್ಲಿ ಸಾವಿರಾರು ಜನ ಮುಕುರಿ ಬಿದ್ದು ಸೆಲ್ಫಿ ಹೊಡ್ಕೊಳ್ಳುವಂಥ ಮಹಿಳೆ ಯಾರು ಗೊತ್ತೈತೇನ್ರಿ Karnataka ರಾಜ್ಯದಾಗ? Karnataka ರಾಜ್ಯ ಇವತ್ತು ಚಾಮರಾಜನಗರದಿಂದ ಬೀದರ್ವರೆಗೆ ಹೋಗ್ರಿ, ಈ ಮಹಿಳೆಯ ಬಗ್ಗೆ ಹೆಸರು ಹೇಳಿದ ತಕ್ಷಣ ಸಾವಿರಾರು ಜನ ಮುಕುರ್ತಾರ, ಸೆಲ್ಫಿ ಹೊಡ್ಕೊಳತ್ತಾರ. ಸ್ವಾಭಿಮಾನ ಕುಟುಂಬದಿಂದ ಬಂದವಳು ಅವಳೇ ವೀಣಾ ಕಾಶಪ್ಪನವರಲ್ರಿ. ಕಾಕಾ ಹೇಳ್ತಾನೆ ಯಾವಾಗಲೂ ವೀಣಾ ಕಾಶಪ್ಪನವ್ರ ಬಗ್ಗೆ ಭಾಳ ಹೇಳ್ತಾನಂತೇಳಿ. ಯಾಕಂದ್ರೆ ಅಪ್ಪಟ ಬಂಗಾರದ ಇದು 24 ಕ್ಯಾರೆಟ್ ಚಿನ್ನದ ಅಪ್ಪಟ ಬಂಗಾರ, ಅದು ಯಾವುದೂ ಮಿಲಾಪ್ ಆಗೋದಿಲ್ರಿ, ಯಾರ ಜೊತೆನೂ ಹೊಂದಾಣಿಕೆ ಇರಂಗಿಲ್ಲ. ನೇರವಾಗಿ ಪಕ್ಷದ ಸಿದ್ಧಾಂತ, ಅನೇಕ ಭಾರತ ಜೋಡೋದಂಥ ಯಾತ್ರೆಯಲ್ಲಿಯೂ ಸಹಿತ ರಾಜ್ಯಲ್ಲ ದೇಶದಲ್ಲಿಯೂ ಸಹಿತ ಇವತ್ತು ರಾಹುಲ್ ಗಾಂಧಿಗೆ ಅಚ್ಚುಮೆಚ್ಚಿನ ಸಹೋದರಿಯಾಗಿ ಕೆಲಸ ಮಾಡಿದಂಥ ವೀಣಾ ಕಾಶಪ್ಪನವ್ರಿಗೆ ರಾಜ್ಯ ಮಹಿಳಾ ಅಧ್ಯಕ್ಷ ಸ್ಥಾನ ಕೊಡ್ಬೇಕಲ್ರಿ. ಈಗ ಯಾರ್ಯಾರೋ ಹೆಸರು ಬರಾಕತ್ತಾವ ಬೆಂಗಳೂರು ನಗರದಿಂದ ಸೀಮಿತ ಆದವರು, ಅವರು ಒಂದು ಕ್ಷೇತ್ರಕ್ಕೂ ಸಹಿತ ಸೀಮಿತ ಇಲ್ಲ, ಒಂದು ಕ್ಷೇತ್ರದಲ್ಲಿಯೂ ಸಹಿತ ಅವರಿಗೆ ಪರಿಚಿತರಿಲ್ಲ. ಅಂಥವರ ಹೆಸರು ವಾಮ ಮಾರ್ಗದಿಂದ ಕೆ.ಪಿ.ಸಿ.ಸಿ ಮಹಿಳಾ ಅಧ್ಯಕ್ಷರನ್ನಾಗಿ ಕೇಂದ್ರ ಹೈಕಮಾಂಡದಲ್ಲಿ ತರಾತುರಿ ತಯಾರಿ ಮಾಡಾಕತ್ತೀರಿ. ಹಂಗಾದ್ರೆ ಕಾಂಗ್ರೆಸ್ ಮುಳುಗುವ ಹಡಗು. 28ರಲ್ಲಿ ನಿಮಗೆ ಭವಿಷ್ಯ ಇಲ್ಲ, 28ಗೆ ಏರ್ಪೇರಾಗೋದು. ಅದರ ಒಳಗೆ ಮತ್ತೇನು ಸುನಾಮಿ ಬಾಂಬ್ ಅಟಮ್ ಬಾಂಬ್ಗಳು ಏರ್ತಾವ ಗೊತ್ತಿಲ್ಲ. ಆದರೆ ನೀವು ಈ ವೀಣಾ ಕಾಶಪ್ಪನವರು ಎಲ್ಲಿ ಬೆಳೆದಾಳ, ವೀಣಾ ಕಾಶಪ್ಪನವರು ಎಲ್ಲಿ ರಾಜ್ಯ ಮಟ್ಟದ ನಾಯಕಿ ಆದಾಳ, ರಾಷ್ಟ್ರ ಮಟ್ಟದಲ್ಲಿ ಮಿಂಚಿನ ಸಂಚಾರ ಎಲ್ಲಿಯಾದರೂ ಮಾಡ್ಯಾಳ ಅಂತೇಳಿ ಭಯದ ವಾತಾವರಣದಿಂದ ಈ ವೀಣಾ ಕಾಶಪ್ಪನವರನ್ನು ಮೂಲೆ ಗುಂಪು ಮಾಡುವ ಸಲುವಾಗಿ ಇದೇ ಕಾಂಗ್ರೆಸ್ ಹೈಕಮಾಂಡ್ ಏನು ವಿಚಾರ ಮಾಡಾಕತ್ತೈತಲ್ರಿ, ಅದು ತಲೆ ತೆಳಗಾಕೈತ್ರಿ. ಯಾವಾಗ ವೀಣಾ ಕಾಶಪ್ಪನವ್ರದ್ದು ಉಪಯೋಗ ಬೇಕಾವಾಗ ಚುನಾವಣಾ ವೀಕ್ಷಕರನ್ನಾಗಿ ನೇಮಕ ಮಾಡುವುದು, ಅಲ್ಲಿ ಗೆದ್ದ ನಂತರ ಮತ್ತೆ ಮೂಲೆ ಗುಂಪು ಮಾಡುವುದು, ಇದು ಕಾಂಗ್ರೆಸ್ಸದ ಸಿದ್ಧಾಂತ.
ಎಲ್ಲಿ ಯಾವ್ಯಾವ ಹೆಸರು ಓಡಾಡಕತ್ತಾವ, ಅವ್ರದ್ದು ಯಾರ್ದು ಪರಿಚಯ ಐತಿ, ಅವರನ್ನು ತಂದು ಒಂದೊಂದು ಜಿಲ್ಲೆದಾಗ ನಿಂದ್ರಸರಿ. ಇರ್ಲಿಕ್ಕಂದ್ರೆ ಚುನಾವಣೆ ಮಾಡ್ರಿ. ರಾಜ್ಯ ಮಟ್ಟದ್ದು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಯಾರ್ಯಾರು ನಾಮಿನೇಷನ್ ಹಾಕ್ತಾರ ಹಾಕಲಿ, ಯಾರು ಎಷ್ಟು ಲಕ್ಷ ಮತಗಳ ಅಂತರದಿಂದ ಆರಿಸಿ ಬರ್ತಾರ ಅನ್ನೋದು ಒಂದು ಶಕ್ತಿ ತೋರಿಸ್ತೀರಿ. ಆ ಧೈರ್ಯ ಇದ್ದರೆ ಕೆಪಿಸಿಸಿ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಮುಹೂರ್ತ ಫಿಕ್ಸ್ ಮಾಡ್ರಿ. ಬಟಾ ಬಯಲಾಕೈತಿ ನಿಮ್ಮ ಬಣ್ಣ. ಒಂದು ಗ್ರಾಮ ಪಂಚಾಯಿತಿಗೆ ಸೀಮಿತ ಇಲ್ಲ, ಒಂದು 100 ಓಟ್ ಅವ್ರ ಹಿಂದೆ ಇಲ್ಲ. ಅಂಥವ್ರಿಗೆ ಇವತ್ತು Karnataka ರಾಜ್ಯದ ಕೆಪಿಸಿಸಿ ಮಹಿಳಾ ಅಧ್ಯಕ್ಷರನ್ನಾಗಿ ಮಾಡುವ ಸಲುವಾಗಿ ತರಾತುರಿಯಲ್ಲಿ ರಬ್ಬರ್ ಸ್ಟ್ಯಾಂಪ್ನ ನೀವು ಹೇಳಿದಂಗೆ ಕೇಳುವಂಥ ಮಹಿಳೆಯನ್ನ ಮಾಡಲಿಕ್ಕೆ ಹೊಂಟೇರಿ. ಅದು ನಿಮ್ಮದು ದುರ್ಮಾರ್ಗ. ಈ ಸನ್ಮಾರ್ಗದ ದಾರಿ ತುಳಿಯುವ ಸಲುವಾಗಿ ವೀಣಾ ಕಾಶಪ್ಪನವರ ಅಖಾಡಕ ಈಗ ತುಂಬ ರೇಸ್ನಲ್ಲಿ ದೆಹಲಿಯಲ್ಲಿ ಚರ್ಚೆ ನಡೆದೈತಿ ವೀಣಾ ಕಾಶಪ್ಪನವ್ರನ್ನ ಮಾಡುವ ಸಲುವಾಗಿ. ರಾಜ್ಯದ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡಂಗಿಲ್ರಿ. ರಾಜ್ಯದ ಹೈಕಮಾಂಡ್ದ ಒಂದು ಪರಿಸ್ಥಿತಿ ಏನು, ಎಲ್ಲಿ ವೀಣಾ ಕಾಶಪ್ಪನವ್ರದ್ದು ಅವಶ್ಯಕತೆ ಐತಿ, ಎಲ್ಲಿ ಚುನಾವಣೆಗಳು ಬರ್ತಾವ, ಎಲ್ಲಿ ಬೀಳುವ ಅಭ್ಯರ್ಥಿಗಳು ಇರ್ತಾವ, ಅಲ್ಲಿ ವೀಣಾ ಕಾಶಪ್ಪನವರನ್ನ ಉಪಯೋಗ ತಗೊಳ್ಳೋದು, ಆ ಅಭ್ಯರ್ಥಿ ಗೆದ್ದ ನಂತರ ಮತ್ತೆ ಸರಿಸಿ ಬಿಡೋದು. ಈ ಪದ್ಧತಿಯಿಂದ ನೀವು ಈ ಮಲತಾಯಿ ಧೋರಣೆ ತಳೆದ್ರ ನಿಮಗೆ ಯಾವ ಪರಿಸ್ಥಿತಿ ನಿರ್ಮಾಣ ಆಕೈತಿ ಇನ್ನು ಕಾದ ನೋಡ್ಬೇಕಲ್ರಿ. ಬರ್ರಿ, ಇಲ್ಲೇ ಇದೆ ದಾವಣಗೆರೆಯಿಂದ ಹಿಡಿದು ಬೀದರ್ವರೆಗೆ ಲಕ್ಷಾಂತರ ಅಭಿಮಾನಿಗಳು ಪೈಪೋಟಿಯಾಗಿ ನಿಂತಾರ, ಮತ ಹಾಕಾಕ ನಿಲ್ತಾರ. ಲಕ್ಷ ಲಕ್ಷ ಮತಗಳ ಅಂತರದಿಂದ ಚುನಾವಣೆ ಮಾಡ್ರಿ ಕೆಪಿಸಿಸಿ ರಾಜ್ಯ ಮಹಿಳಾ ಅಧ್ಯಕ್ಷ ಸ್ಥಾನಕ್ಕೆ. ಯಾರು ಶಕ್ತಿಯುತರಿದಾರ, ಯಾರ ಮೇಲೆ ಪ್ರೀತಿ ಐತಿ, ಯಾರು ವೈರಲ್ ಅದಾರ, ಯಾರು ಪ್ರಚಾರ ಪ್ರಿಯರದಾರ, ಯಾರು ಯಾರಿಗೆ ಬೇಕನ್ನೋದು ಮತದಾನ ಮಾಡಿದರೆ ಮಾತ್ರ ಗೊತ್ತಾಕೈತಿ ನಿಮ್ಮ ಬಣ್ಣ. ಇವತ್ತು ಬಾಗಲಕೋಟೆಯಲ್ಲಿ ಟಿಕೆಟ್ ಕೊಡ್ತಿದ್ರಿ ಅಂದ್ರೆ ಮತ್ತೊಂದು MP ಆಗಿ ದೆಹಲಿ ಪ್ರವೇಶ ಮಾಡ್ತಿದ್ಲು, ಎಲ್ಲಿ AICCಯಲ್ಲಿ ದೊಡ್ಡ ಹುದ್ದೆ ಪಡಿತಿದ್ಲು, ರಾಷ್ಟ್ರ ಮಟ್ಟದ ನಾಯಕಿ ಆಗುತ್ತಿದ್ಲು ಅನ್ನೋದು ಹೊಟ್ಟೆ ಉರಿಯದಿಂದ ನೀವು ಏನು ಸಮಯ ಸಾಧಕತನ ಮಾಡಿದಿರಿ, ವಾಮ ಮಾರ್ಗದಿಂದ ಚೂರಿ ಹಾಕಿದಿರಿ. ಆ ಚೂರಿ ಹಾಕಿದ ಮಾತ್ರ ಅಲ್ಲಿಯ 5 ಲಕ್ಷ ಅಭಿಮಾನಿಗಳು ಮಾತ್ರ ಸುಮ್ಮ ಗೊತ್ತಿಲ್ಲ. 28ಕ್ಕೆ ಏನು ಬಣ್ಣ ಬಯಲಾಕೈತಿ, 29ಕ್ಕೆ ಏನೇನು ಘಟನೆಗಳಾಗ್ತಾವ ಇನ್ನು ಕಾದು ನೋಡ್ಕೋತ ಹೋಗ್ರಿ. ಇನ್ನು 4-5 ಜನ ರೇಸ್ನಲ್ಲಿ ಅದಾರ ಅಂತೇಳಿ ನಿನ್ನಿಂದ ಅವ್ರ ಕಸರತ್ತು ನಡೆದೈತಿ. ಆದರೆ ಅವರು ತಮ್ಮ ಕ್ಷೇತ್ರದಲ್ಲಿಯೇ ಸೀಮಿತ ಆದಂಥ ಮಹಿಳೆಯರನ್ನು ನೀವು ರಾಜ್ಯ ಅಧ್ಯಕ್ಷ ಮಾಡಿದರೆ ಕಾಂಗ್ರೆಸ್ಗೆ ಭಾರಿ ಪೆಟ್ಟು. ಇಲ್ಲಿ ಕಾಂಗ್ರೆಸ್ ಲಾಬಿ ಮುಖಾಂತರ ಕೆಲಸ ಮಾಡ್ತೈತಿ ಅಂತೇಳಿ ಜನರಿಗೆ ಸಂದೇಶ ಹೋಗ್ತೈತಿ. MLA ticket ಕೊಡಲಿಲ್ಲ, MP ticket ಕೊಡಲಿಲ್ಲ, MLC ಮಾಡಲಿಲ್ಲ, ರಾಜ್ಯ ಮಟ್ಟದ ಹುದ್ದೆ ಕೊಡಲಿಲ್ಲ, ಈಗ ಮಹಿಳಾ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತೇಳಿ ಇದೇ ಸಿದ್ದರಾಮಯ್ಯವರು ನೀವು ವಚನ ಕೊಟ್ಟಂತೆ ನಡೀತೀರೋ ಏನು ವಚನ ಭಂಗ ಮಾಡ್ತೀರೋ ನಿಮಗೆ ಈ ವೀಣಾ ಕಾಶಪ್ಪನವರು ಮತ್ತು ವೀಣಾನ ಲಕ್ಷಾಂತರ ಅಭಿಮಾನಿಗಳ ಶಾಪ ಕಟ್ಟಿಟ್ಟ ಬುತ್ತಿ. ನಿಮಗೆ ಧೈರ್ಯ ಮತ್ತು ತಾಕತ್ತು ದಮ್ಮಿದ್ರೆ ಚುನಾವಣೆ ಮಾಡ್ರಿ, ಚುನಾವಣೆ ಎದುರಿಸ್ರಿ. ಯಾರು ನಾಮಿನೇಷನ್ ಕೊಡ್ತಾರೆ ಮಹಿಳಾ ರಾಜ್ಯಾಧ್ಯಕ್ಷಕ್ಕೆ ಕೊಡಲಿ, ಮುಕ್ತ ಅವಕಾಶ ಕೊಡ್ರಿ. ಚುನಾವಣೆಯಲ್ಲಿ ಯಾರು ಲಕ್ಷ ಗಂಟ್ಲೆ ಗೆದ್ದ ಬರ್ತಾರ ಅದೇ ಮಹಿಳಾ ರಾಜ್ಯ ಅಧ್ಯಕ್ಷ ಸ್ಥಾನ ಅವರಿಗೆ ಲಭಿಸ್ಬೇಕು ಅನ್ನೋದು ಕಡಕ್ಕ ಜವಾರಿ ಕಾಕನ ಬಂದ ಸಂದೇಶ. ಯಾಕೆಂದರೆ ಯಾವ ಮಹಿಳೆ ಕಾಂಗ್ರೆಸ್ಗೆ ದುಡ್ದಾಳ, ಯಾವ ಮಹಿಳೆ ಇವತ್ತು ಕಾಂಗ್ರೆಸ್ಗೆ ಭದ್ರ ಬುನಾದಿಯಾಗಿ ಬೆಳೆದಾಳ, ಬೆಳೆಸಿದಾಳ ಈ ಪಕ್ಷನ, ಪಕ್ಷಾಂತರ ಮಾಡಲಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಲಿಲ್ಲ, ಪಕ್ಷಕ್ಕೆ ದ್ರೋಹ ಬಗೆಯಲಿಲ್ಲ, ಸಿದ್ಧಾಂತ ಮತ್ತು ಸ್ವಾಭಿಮಾನದಿಂದ ಬಂದಂಥ ಈ ಮಹಿಳೆಗೆ ಮೋಸ ಯಾಕ್ರಿ? ಎಷ್ಟು ಮೋಸ ಮಾಡ್ತೀರಿ, ಎಷ್ಟು ತುಳಿಯಾಕ ಪ್ರಯತ್ನ ಪಡ್ತೀರಿ, ಅಷ್ಟು ಬೆಳೆದ ತೋರಿಸ್ತಾಳ. ಎಷ್ಟು ಉರಿದು ಮಾಡಾಕತ್ತೀರಿ, ಉರಿದು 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 ನೀವು ಆಮಿ ಆಗುತ್ತೀರಿ, ಸುಟ್ಟು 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 ನೀವು ಬೂದಿಯಾಗಿ ಹೋಗ್ತೀರಿ. ಆದರೆ ವೀಣಾ ಕಾಶಪ್ಪನವರ ಅಭಿಮಾನಿ ಬಳಗ ಮಾತ್ರ ಜೈ ಜೈ ಅನ್ಕೋತ ರೆಡಿಯಾಗಿ ನಿಂತಾರ. ಮಿಲ್ಟ್ರಿ ಪಡೆ ಐತಿ ಶೈಕ್ಷಣಿಕ ರಂಗದಲ್ಲಿ ಇವತ್ತು ನೋಡ್ರಿ. ಇನ್ನು ಕೆಲವೇ ದಿನಗಳಲ್ಲಿ ಒಂದು ರಾಜ್ಯ ಮಟ್ಟದ ಮಹಿಳಾ ಬ್ಯಾಂಕ್ ಓಪನಿಂಗ್ ಆಗೋದು, ಲಕ್ಷಾಂತರ ಮಹಿಳೆಯರಿಗೆ ಒಂದು ಉದ್ಯೋಗ, ಸ್ವಯಂ ಉದ್ಯೋಗ, ಸಾಲ ಸೌಲಭ್ಯ, ಲಕ್ಷಾಂತರ ಜನರ ನಿಂತು ಎಲ್ಲ ಕಡೆಯಿಂದ ಬ್ರಾಂಚ್ಗಳು ಓಪನ್ ಆಗುವು. ಇದು ಒಂದು ರಾಜ್ಯಾದ್ಯಂತ ಸುದ್ದಿ, ರಹಸ್ಯ ಸುದ್ದಿ. ಮಹಿಳೆಯರಿಗಾಗಿ, ಮಹಿಳಾ ಸಬಲೀಕರಣಕ್ಕಾಗಿ ಈ ಮಹಿಳೆ ಪಣ ತೊಟ್ಟಿದ್ದು ನೋಡಿದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಯಾಕೆ ಹೊಟ್ಟಿಯವರು ಬರಾಕತೈತೇನ್ರಿ? ಯಾಕ್ರಿ DK Shivakumar, ಯಾಕ್ರಿ ಸಿದ್ದರಾಮಯ್ಯ ಸಾಹೇಬ್ರೇ ಸುಮ್ಮ ಕೂತೇರಿ? ಉಪಯೋಗ ತಗೊಳ್ಳೋದು ಗೊತ್ತೈತಿ, ಉಪಯೋಗ ತಗೊಂಡ ಮೇಲೆ ಸೈಡ್ ಲೈನ್ ಮಾಡೋದು ನೀವು ತಿಳ್ಕೊಳತ್ತೀರಂದ್ರೆ ನನ್ನ ಚಾನಲ್ ಮಾತ್ರ ಇದರ ಸಲುವಾಗಿ, ಸುದ್ದಿ ಮಾಡುವ ಸಲುವಾಗಿ ಧನಿ ಎತ್ತುವುದು, ನಿಷ್ಠಾವಂತ ಕಾರ್ಯಕರ್ತರ ಪರವಾಗಿ, ನಿಷ್ಠಾವಂತ ಮಹಿಳೆಯರ ಪರವಾಗಿ, ನಿಷ್ಠಾವಂತ ಸಕ್ರಿಯ ಪಕ್ಷದ ಪದಾಧಿಕಾರಿಗಳಿಗೆ ಯಾವಾಗಲೂ ಸದಾ ಸಿದ್ಧ ಈ ನಂಬರ್ 1 News kannada. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ವೀಣಾ ಕಾಶಪ್ಪನವರ ಅಭಿಮಾನಿ ಬಳಗ ಎಷ್ಟು ಲಕ್ಷ ನೀವು ಕಮೆಂಟ್ಗಳನ್ನು ಹಾಕ್ತೀರಿ. ಇವತ್ತೇ ವೋಟಿಂಗ್ ಮಾಡ್ತೀನಿ, ನಿಮಗೆ ಯಾರು ಬೇಕು ಅನ್ನೋದು ನಿಮಗೆ ತೋರಿಸ್ತೀನಿ. ನಿಮಗೆ ಸೌಮ್ಯ ರೆಡ್ಡಿ ಬೇಕು, ಕಮಲಾಕ್ಷಿ ಬೇಕು, ಕವಿತಾ ರೆಡ್ಡಿ ಬೇಕು, ಡಿಸೋಜಾ ಬೇಕು, ಏನು ವೀಣಾ ಕಾಶಪ್ಪನವರು ಬೇಕು ರಾಜ್ಯ ಮಹಿಳಾ ಅಧ್ಯಕ್ಷ ಸ್ಥಾನಕ್ಕೆ? ಇವತ್ತಿಂದ ಸ್ಟಾರ್ಟ್ ಮಾಡ್ರಿ, ವೋಟಿಂಗ್ ಮಾಡ್ರಿ. 3 ದಿವಸನಾಗ ವೋಟಿಂಗದ ಫಲಿತಾಂಶ ತೋರಿಸ್ತೀನಿ. ಹೈಕಮಾಂಡ್ಗೆ ಸರಿಯಾದ ಉತ್ತರ ಕೊಡೋಣಲ್ರಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
ಖಂಡಿತವಾಗ್ಲೂ ನಾನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಪ್ರಬಲ ಆಕಾಂಕ್ಷಿ ಹೌದು. ಯಾಕಂದರೆ 2 ವರ್ಷದ ಹಿಂದೆ ಅದನ್ನು ಬದಲಾವಣೆ ನಡೆದಾಗಿಂದನೂ ಕೂಡ ನಾನು ಪ್ರಬಲ ಆಕಾಂಕ್ಷಿ ಅಂತಲೇ ವ್ಯಕ್ತಪಡಿಸಿದ್ದೀನಿ. ಜೊತೆಗೆ ನಾನು ಮಹಿಳಾ ಕಾಂಗ್ರೆಸ್ನ ಉಪಾಧ್ಯಕ್ಷರು ಇರೋದ್ರಿಂದ ನನಗೆ ಅಧ್ಯಕ್ಷ ಸ್ಥಾನವನ್ನು ನನಗೂ ಅವಕಾಶ ಮಾಡಿಕೊಡಿ ಕೆಲಸ ಮಾಡೋದಕ್ಕೆ ಅಂತೇಳಿ ನಾನು ಅವಾಗೂ ಕೂಡ ಮನವಿ ಮಾಡಿದ್ದೆ. ಈಗೂ ಕೂಡ ನಾನು ಪ್ರಬಲ ಆಕಾಂಕ್ಷಿ ಅಂತಲೇ ಹೇಳೋದಕ್ಕೆ ಬಯಸ್ತೀನಿ. ನನ್ನ ಪಾರ್ಲಿಮೆಂಟ್ ಟಿಕೆಟ್ ಮಿಸ್ ಆದಾಗ ಒಂದು MLC ಇಲ್ಲ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತೇಳಿ ಬೇಡಿಕೆಯನ್ನಿಟ್ಟಾಗ ಖಂಡಿತವಾಗ್ಲೂ ಸೂಕ್ತವಾದಂಥ ಸ್ಥಾನಮಾನವನ್ನು ಕೊಡೋದಕ್ಕೆ ಅಂದು ಒಪ್ಪಿಗೆನ ಸೂಚಿಸಿದ್ರು. ಏನು
ಆಗ ಒಪ್ಪಿಗೆ ಕೊಟ್ಟು ಈಗ ಯಾಕೆ ಇಂಟರ್ವ್ಯೂ ನಡೀತಾ ಇದ್ದಾಗ ತಮ್ಮನ್ನ ಯಾಕೆ ಪರಿಗಣಿಸಿಲ್ಲ? ಇಲ್ಲಿಂದ ರಾಜ್ಯದಿಂದ ಹೆಸರು ಹೋಗಬೇಕಾಗಿತ್ತು, ಯಾಕೆ ಹೋಗಿಲ್ಲ? ಈ ಬಗ್ಗೆ ಯಾರನ್ನಾದ್ರೂ ವಿಚಾರಿಸಿದ್ರ? ಈ ನಾಯಕರನ್ನ ಭೇಟಿ ಮಾಡಿದ್ರ?
ನಾಯಕರನ್ನ ಭೇಟಿ ಮಾಡ್ಬೇಕಂದ್ರೆ ಅವ್ರು ಡೆಲ್ಲಿಗೆ ಹೋಗಿದ್ದಾರೆ, ಬಂದ ತಕ್ಷಣ ಅವ್ರನ್ನ ಭೇಟಿ ಮಾಡ್ತೀನಿ. ಇಲ್ಲಿಂದ ಯಾಕೆ ಹೆಸರನ್ನ ಕಳಿಸಿಲ್ಲ ಅದು ನನಗೂ ಕೂಡ ತಿಳಿದು ಬರ್ತಾ ಇಲ್ಲ. ಪಾರ್ಲಿಮೆಂಟಲ್ಲೂ ಇದೇ ಥರ ಆಗಿತ್ತು, ಇವಾಗೂ ಕೂಡ ಇದೇ ಥರ ಆಗಿದೆ. ನನಗೆ ಪಾರ್ಲಿಮೆಂಟ್ ಟಿಕೆಟ್ ಮಿಸ್ ಆದಾಗ ಪಕ್ಷದಿಂದ ಕೊಪ್ಪಳಕ್ಕೆ ಇನ್ಚಾರ್ಜನ್ನು ಕೊಟ್ಟಿದ್ರು. ನಾನು ಅಲ್ಲೋಗಿ ಕೂಡ ಕೆಲಸ ಮಾಡಿದ್ದೀನಿ. ಕೊಪ್ಪಳ ಲೋಕಸಭಾ ಮತಕ್ಷೇತ್ರದಲ್ಲಿ ಪ್ರಚಾರ ಉಸ್ತುವಾರಿಯನ್ನಾಗಿ ಹಾಕಿದ್ರು, ಅಲ್ಲೂ ಕೂಡ ಕೆಲಸ ಮಾಡಿದ್ದೀನಿ. ಬಾಗಲಕೋಟೆಯಲ್ಲೂ ಕೂಡ ನಾವು ಅಭ್ಯರ್ಥಿ ಪರವಾಗಿ ಕೆಲಸವನ್ನು ಮಾಡಿದ್ವಿ. ಜೊತೆಗೆ ಅಂದಿನ ಸಮಯದಲ್ಲಿ ನನಗೆ ಹೇಳಿದಂಥದ್ದು, ನಾವು ಬೇಡಿಕೆ ಇಟ್ಟಂಥದ್ದು MLC ಇಲ್ಲ ಅಂತಂದರೆ ನಮಗೆ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಮಾನವನ್ನು ನೀಡಬೇಕು ಅಂತೇಳಿ. ಯಾಕೆ ಹೆಸರು ಹೋಗಿಲ್ಲ ಅಂತೇಳಿ ಅದು ನನಗೂ ತಿಳಿದು ಬಂದಿಲ್ಲ. ಸಂಜೆ ನಾಯಕರು ಬಂದ ಮೇಲೆ ಭೇಟಿಯಾಗುವಂಥ ಕೆಲಸವನ್ನು ಮಾಡ್ತೀನಿ.
ಮೇಡಮ್, ಬಾಗಲಕೋಟೆಗೆ ಸ್ಟ್ರಾಂಗ್ ಆಸ್ಪಿರೆಂಟ್ ಆಗಿದ್ರಿ, ಆಗ್ಲೂ ಕೂಡ ಹೆಸರು ರೆಫರ್ ಆಗಿಲ್ಲ ಅನ್ನುವಂಥ ಮಾತುಗಳು ಮತ್ತು ನಾಯಕರು ಸ್ಪಷ್ಟನೆ ಕೊಟ್ಟಿದ್ರು. ಈಗಲೂ ಕೂಡ ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ಘಟಕ ಕೂಡ ಪ್ರಬಲ ಆಕಾಂಕ್ಷಿ ಆಗಿದ್ರಿ, ಈಗಲೂ ಕೂಡ ಹೆಸರು ಹೋಗಿಲ್ಲ ಅನ್ನೋ ಯಾವ ಕಾಣದ ಕೈಗಳು ಅಥವಾ ನಿಮ್ಗಾಗದೇ ಇರೋರು ಪಕ್ಷದಲ್ಲಿ ಈ ತರದ ಚಟುವಟಿಕೆಗಳನ್ನ ಮಾಡ್ತಾ ಇದ್ರ, ತಮ್ಮನ್ನು ಬೇಕಂತ ತುಳಿಯುವಂಥ ಕೆಲಸಗಳು ಏನಾದ್ರು ಆಗ್ತಾ ಇದಾವ ಅಂತ?
ಪದೇ ಪದೇ ಇದು ಯಾಕೆ ಆಗ್ತಾ ಇದೆ ಅಂತೇಳಿ ನನಗೂ ಕೂಡ ತಿಳಿದು ಬರ್ತಾ ಇಲ್ಲ. ವೀಣಾ ಕಾಶಪ್ಪನವ್ರು ರೆಬಲ್ ಅನ್ನುವಂಥ ಕಾರಣಕ್ಕೆ ಏನಾದರೂ ಇರ್ಬೋದಾ, ನನಗೂ ಅದು ಅರ್ಥ ಆಗ್ತಾ ಇಲ್ಲ ಏನಕ್ಕೆ ಅಂತೇಳಿ. ಇದನ್ನ ನಮ್ಮ ನಾಯಕರಿಗೆ ಕೇಳಿದ್ರೇ ಸೂಕ್ತ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ರೆಬಲ್ ಅನ್ನೋ ಪದ ಉಪಯೋಗಿಸಿದ್ರಿ, ರೆಬಲ್ ಯಾವ್ದಕ್ಕಾಗಿದ್ರಿ ನೀವು? ಪಕ್ಷಕ್ಕೆ ಅಸಮಾಧಾನ ತೋಡ್ಕೊಂಡಿದ್ರಿ, ಹಾಗಂತ ನೀವೇನು ಸ್ಪರ್ಧೆಯನ್ನು ಮಾಡ್ಲಿಲ್ವಲ್ಲ, ಸಮಾಧಾನವಾಗಿ ಕೆಲಸ ಮಾಡಿದಿರಿ, ಅದು ತೃಪ್ತಿ ಆಗಿರ್ಬೋದು ಇಲ್ಲದೆ ಇರಬಹುದು, ಆದ್ರೆ ಕೆಲಸ ಮಾಡಿದ ಮೇಲೂ ಕೂಡ ಯಾಕೆ ನಿಮ್ಮನ್ನ ರೆಬಲ್ ಅಂತ ಪರಿಗಣಿಸ್ತಾರೆ?
ಇದು ನನಗೆ ಏನಕ್ಕೆ ಈ ಥರ ಆಗ್ತಾ ಇದೆ ಅಂತೇಳಿ ತಿಳಿದು ಬರ್ತಾ ಇಲ್ಲ. ಪಕ್ಷದಲ್ಲಿ ನಾವು ಕಳೆದ 20 ವರ್ಷದಿಂದನೂ ಪಕ್ಷಕ್ಕೋಸ್ಕರ ದುಡಿತಾ ಬಂದಿದ್ವಿ. ನಮ್ಮ ಕುಟುಂಬ ಕೂಡ ಕಾಂಗ್ರೆಸ್ ಪಕ್ಷದ ಶಿಸ್ತುಬದ್ಧವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಾ ಬಂದಂಥದ್ದು. ಕಳೆದ 60 ವರ್ಷದಿಂದ ನಮ್ಮ ಕುಟುಂಬ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಅವಕಾಶಗಳು ಯಾಕೆ ತಪ್ತಾ ಇದೆ ಮೇಲಿಂದ ಮೇಲೆ ಅಂತೇಳಿ ನನಗೆ ಇದು ಅರ್ಥ ಆಗ್ತಾ ಇಲ್ಲ. ಉತ್ತರ Karnataka ಕ್ಕೆ ಮುಖ್ಯವಾಗಿ ನಮಗೆ ಉತ್ತರ Karnataka ಕ್ಕೆ ಅವಕಾಶವನ್ನ ಕೊಡಿ. ನಮ್ಮ ಲಿಂಗಾಯತ ಸಮುದಾಯ ಸಾಕಷ್ಟು ಸಂಖ್ಯೆಯಲ್ಲಿ ನಾವು ಮತದಾನ ಮಾಡಿದ್ದೀವಿ, ಸರಿ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ಪದೇ ಪದೇ ನಾವು ಅದು ಬೇಡಿಕೆಯನ್ನ ಇಡ್ತಾ ಇದ್ದೀವಿ. ಉತ್ತರ Karnataka ಯಾಕೆ ತಿರಸ್ಕಾರ ಪಡ್ತಾ ಇದೆ ಅಂತೇಳಿ ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕೆಲ್ಲ ನಮ್ಮ ನಾಯಕರನ್ನ ನಾನು ಭೇಟಿ ಮಾಡಿ ಇವತ್ತು ಸಂಜೆ ಚರ್ಚೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ.
ಇನ್ನೂ ಕೂಡ ಆಯ್ಕೆ ಪ್ರಕ್ರಿಯೆ ಮುಗುದಿಲ್ಲ, ನಡೀತಾ ಇರೋದ್ರಿಂದ ನಾಯಕರ ಮೇಲೆ ಒತ್ತಡ ತರ್ತಕ್ಕಂಥದ್ದು, ಸಮುದಾಯದಿಂದ ಒತ್ತಡ ತರ್ತಕ್ಕಂಥ ಕೆಲಸಗಳು ತಮ್ಮಿಂದ ಆಗತ್ತಾ ಅಂತ?
ಖಂಡಿತವಾಗ್ಲೂ ಇದರ ಬಗ್ಗೆ ನಮ್ಮ ಸ್ವಾಮೀಜಿಗಳು ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರ ಹತ್ರ ಆಗಿರ್ಬೋದು, ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿಗಳಾದಂಥ ವಿನಯ್ ಕುಲಕರ್ಣಿ ಅಣ್ಣವ್ರಿಗೂ ಕೂಡ ಸ್ವಾಮೀಜಿಯವರು ಚರ್ಚೆ ಮಾಡಿದ್ದಾರೆ. ನಾನು ಕೂಡ ಅವ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿದ್ದೀನಿ. ಸಮುದಾಯವಾರು ನಾವು ಹಲವಾರು ಜನ ನಾವು ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೇನೆ ಇವತ್ತು ಎಲ್ಲ ಸಮುದಾಯದ ಮಹಿಳೆಯರು ಕೂಡ ಇವತ್ತು ಉತ್ತರ Karnataka ದಿಂದ ನಾನು ಆಗಬೇಕು ಅನ್ನುವಂಥ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ನನಗೂ ಕೂಡ ಉತ್ತರ Karnataka ದವರಿಗೆ ಒಂದು ಅವಕಾಶವನ್ನು ಕೊಡಿ ಅನ್ನುವಂಥ ಪ್ರಬಲವಾದಂಥ ಒಂದು ಬೇಡಿಕೆಯನ್ನು ನಾನು ಕೂಡ ಇಡ್ತಾ ಇದ್ದೀನಿ. ಇದ್ರ ಬಗ್ಗೆ ಸಮುದಾಯದವಾರಾಗಿರ್ಬೋದು, ಪಕ್ಷದ ಮೇಲೆ ಎಲ್ಲ ನಾಯಕರಿಗೂ ನಾವು ಒತ್ತಡ ತರುವಂಥ ಕೆಲಸವನ್ನು ಖಂಡಿತವಾಗ್ಲೂ ನಾವು ಮಾಡ್ತೀವಿ.
ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆಂದ್ರೆ, ಸಿಎಂ ಕೂಡ ದಕ್ಷಿಣ Karnataka ದವರಿದ್ದಾರೆ, DCM ಕೂಡ ದಕ್ಷಿಣ Karnataka ದವರು, ಕೆಪಿಸಿಸಿ ಅಧ್ಯಕ್ಷರು ದಕ್ಷಿಣ Karnataka ದವರು, ಮಹಿಳಾ ಕಾಂಗ್ರೆಸ್ಗೂ ದಕ್ಷಿಣ Karnataka ದವರು ಇದ್ದಾರೆ. ಬಹುತೇಕವಾಗಿ ದಕ್ಷಿಣ Karnataka ದಲ್ಲಿ ಪ್ರಾಬಲ್ಯ ಆಗ್ತಾ ಇದೆ. ಉತ್ತರ Karnataka ದಲ್ಲಿ ತಮ್ಮಂತಹ ಆಕಾಂಕ್ಷೆಗಳಿಗೆ ಸ್ಥಾನ ಕೊಡಬೇಕಾಗಿದ್ದು, ಆದ್ರೆ ಯಾಕೆ ಈ ತರಹದ ಬೆಳವಣಿಗೆಗಳಾಗ್ತಾ ಇದಾವೆ? ಇದನ್ನು ಗಮನಕ್ಕೆ ತರ್ತೀರಾ ಅಂತ?
ಖಂಡಿತವಾಗ್ಲೂ ಇವತ್ತು ಲಿಂಗಾಯತ ಸಮುದಾಯ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇರುವಂಥ ಸಮುದಾಯ. ಇವತ್ತು ವೀರಶೈವ ಲಿಂಗಾಯತ ಏನು ನಾವು ಸಮಾಜ ಅಂತ ಹೇಳ್ತೀವಿ, ಇದು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವಂಥ ಜನಸಂಖ್ಯೆ. ಅದರಲ್ಲಿ ಉತ್ತರ Karnataka ದಲ್ಲಿ ಪ್ರಬಲವಾಗಿದ್ದೀವಿ. ನಮಗೂ ಕೂಡ ಉತ್ತರ Karnataka ದವರಿಗೆ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನವನ್ನಾದರೂ ಕೊಡಿ ಅಂತೇಳಿ ನಮ್ಮ ಒಂದು ಪ್ರಬಲವಾದಂಥ ಬೇಡಿಕೆ.